ಪ್ರಾರ್ಥನೆ ಗಂಡ್ ಹಾಡುವಂತ ಕೆಲವಿದ್ರು ಬಾಳಂದ್ರ ಭಾಳ ಅಂದ್ರ ಭಾಳ ಅಂದ್ರ ಭಾಳ ಅಂದ್ರ ಬಾಳ್ ಅದಾರು ಬಸ್ ಸ್ಟ್ಯಾಂಡ್ ಕಡೆ ಹುಡುಗಿಯ ಚಾ ಕುಡ್ದು ಹಾಲಿ ಬರ್ತಾರ್ರಿ

ಹ್ಮ್ ಹ್ಮ್ ಮಾಸ್ತರ್ ಬಾಳ ಮನಿ ಹೇಳಿದನಿ ಇಬ್ಬ್ರೂರ್ ಮಂದಿ ಮೆಸ್ತ್ರಿಗಳು ಕೂಡ ಕೆಡ್ತೈತಿ ಇಬ್ಬರ ಮೂರ್ ಮಂದಿ ಹೆಣ್ಮಕ್ಳು ಕೂಡಿದ್ರಂದ್ರ ಮನಿ ಕೆಡ್ತೈತಿ ಇಬ್ಬರ ಮೂರ್ ಮಂದಿ ಮೇಸ್ತ್ರಿಗಳು ಕೂಡಿದ್ರ ಅಂದ್ರ ಮನಿ ಉದ್ದಾರತಿ ಮನಿ ಕಡತೈತಿ ಮನಿ ನಿನ್ನ ಕೆಲಸ ಐತಿ ಹೌದಾ ಮನಿ ಕಟ್ಟುದಟ್ಟ ನಿನ್ನ ಗಂಡು ಹೆಚ್ಚಾದ್ರ ಮನಿ ಒಳಗ ಮನಿ ಶಾಂತಿ ದಿವಸ ಆಕಳ ಗೋಮಂತ್ರವನ್ನ ನಾವು ನೀವು ಓದ ಗೊಜ್ತೀವ ಹೌದಾ ಏನು ಆಕಳ ಗೋಮಂತ್ರದಿಂದ ಮನಿ ಉದ್ಧಾರ ಆಗೇತು ಏನು ನಿನ್ನ ಗಂಡು ಎಸ್ ಅಂತ ಬಂದದಿ ಮತ್ತ ನಿನ್ನ ಹೋರಿ ಗೋಮಂತ್ರ ಏನಾರ ಗೊಜ್ರ ಉದ್ಧಾರ ಆಕತ್ತು ಅಟ್ಟಿದ್ದಾವ ನಿನ್ ಹೋರಿ ಹೋಗಸ್ಬೇಕಾಗಿತ್ತಲ್ಲ ಅಲ್ಲಿ ಒತ್ತಿ ಯಾರು ತಡಾಕಿಲ್ದ ತಾನು ಹೋಗಸ್ತಾರ ಆಕಳ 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 ಮಾಸ್ತರ ಹೌದು ಒಂದು ಆಹಾ ಮನೆ ಶಾಂತಿ ಆಗಬೇಕಾದ್ರೆ ಹೌದು ದೇವರ ಗುಡಿ ಶಾಂತಿ ಆಗಬೇಕಾದ್ರೆ ಆಹಾ ಮೊದಲ ಮನೆ ಒಳಗ ನನ್ನ ಆಕಳ ಪ್ರವೇಶ ಕಚ್ಚಿ ಆಕೈತಿ ಆಕತಿಲ್ರಿ ಮಿಸ್ತ್ರೀ ಅವರು ಹೌದ್ರಿ ಕಟ್ಟಿದವ ಹೊರಗಾವ ಹೌದಾ ಮನೆ ಕಟ್ಟು ಮಟ ಅಟ್ಟ ಕೆಲಸ ಕೆಲಸದಿಂದ ಹೌದಾ ಹೌದು ಮನಿ ಕಟ್ಟು ಮಠ ನಿನ್ನ ಕೆಲಸ ಕೆಲಸ ಮನಿ ಕಟ್ಟಿದ ನಂತರ ಮನಿ ಒಳಗ ಮೊದಲ ಪ್ರವೇಶ ಮಾಡುದು ಆಕಳ ಗೋಮಂತ್ರವನ್ನ ಮನೆ ಶಾಂತಿ ಆಗಲಿ ದೇವರ ಗುಡಿ ಶಾಂತಿ ಆಗ್ಲಿ ಗೋಚಿದಿವಂದ್ರ ಮನಿ ಪಾವನತಿ ದೇವರ ಗುಡಿ ಪಾವನ ಅಕ್ಕತಿ ಹೌದಾ ಎಲ್ಲವೂ ಪಾವನತಿ ಗಪ್ರಪ್ಪ ಒಳಗ್ ಕದ ಹಾಕ್ರಿ ಅವ್ರ ಆಹಾ

ಇವರು ಕೇಳಕನತೆ ಅವರಷ್ಟು ಕುಡಿಲಿ ಹೌದಾ ಏನು ಮಾತಾಡ್ತಿಪ್ಪ ಯಪ್ಪ ನಾಗ್ಯಾ ಹೋಗಿ ನಿಮ್ಮ ನೋಡನ ಏನಾತ್ರಿ ಅದಕ್ಕೆ ವಿಚಾರ ಏನಾಗಿತಿ ಅಂದ್ರೆ ಏನ್ರಿ ಮಾಸ್ತರ ಹೌದು ಹಂಗಾ ಆಕಳ ಕಳಗೋ ಕುಡಿದು ಕುಂದ್ಲಿ ಹೌದ್ರಿ ನಮ್ಮ ನಿಮ್ಮಲ್ಲಿ ಬಂದಿರತಕ್ಕಂತ ಆ ಕ್ಷಯ ರೋಗ ಹೊಕ್ಕೈತಿ ಹೊಕ್ಕೈತ್ರಿ ಹೌದಾ ಹೌದು மத்த நின்ண்டு எச்சந்தது கௌண்டிய முரு மதி கட்டது மத்த நின் ஆக்கள்கோம குடது விட்டு குட்ர ஏன் ரோகு ர ಅತ್ತ ಕೇರಳಕ್ಕೆ ಕೇರಳಕ್ಕೆ ಅದಕ್ಕ ಯಾವುದೇ ಕೆಲಸ ಮಾಡಿದ್ರೂ ಸಹಿತ ಹೌದು ಯಾವುದೇ ಕೆಲಸ ಮಾಡಿದ್ರು ಸೈತ ಹೆಣ್ಣು ಅನ್ನೋದು ಮುಖ್ಯವಾಗಿ ಐತಿ ಐತೆ ಹೌದಾ ಹೌದು ಯಾವುದೇ ಕೆಲಸವನ್ನ ಮಾಡಿದ್ರು ಹೆಣ್ಣ ಅನ್ನೋದು ಮುಖ್ಯವಾಗಿ ಐತೆ ಐತೆ ಅದಕ್ಕ ಸುಮ್ ಸುಮ್ಮನೆ ಬರೆ ಗಂಡ ಯಾಚ ಗಂಡ ಯಾಚ ಗಂಡ ಯಾಚ ಅವರು ಆ ಒಳಂತ ಪೆಚ್ಚಾಗಿ ಚಾಪ್ ಹೆಚ್ಚ ಟಾಪ್ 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 ಮಾಪ ಅಕಿದೇ ನೀನು ನೀನ ಹೇಳಬೇಕಿನಕ್ಕದು ಅಲ್ಲ ಬಾಯಿಲ್ಲಿ ಒಂದಿಟ್ಟು ಯಾಕೋ ಸ್ಟೋರಿ ಐತ್ರಿ ರೀ ಹಾ ಆಗಲಂದ್ರ ನಂದ್ಯಾ ಕೇಳವಾ ತಿಂಗ ನಿತ್ತಾಳಕ್ಕೆ ಛಟಕೊಂಡ ಜೋಡಿ ಆಕಿ ಬಂದು ಕ್ಯಾರಿ ಹೋಗಿಲೆ ತೇಳ ಹಾ ಇಕ್ಕೆನ ಕರೆಕೊಂಡ ಮನ್ನ ಬೆಂಗಳೂರಿಗೆ ಹೊಂಟಿನ್ ರೀ ಬೆಂಗಳೂರಿಗೆ ಬೆಂಗಳೂರಿಗೆ ಹೊಂಟಿನಿ ಹೌದು ಹಾದ್ಯಾಗ ಬೆಂಗಳೂರಿಗೆ ಹೋಗೋತ್ತಿನಾಗ ಬಾಗ್ಲಕೋಟಿ ತನಕ ಬಸ್ ನೋಳಗ್ ಆಧಾರ್ ಕಾರ್ಡ್ ತೋರ್ಸಳು ಪ್ರೀ ಬಿಟ್ರು ಬಿಟ್ರಲ್ಲ ಬಾಗಲಕೋಟೆಗೆ ಹೋಗಿ ಟ್ರೈನ್ ಹತ್ಲಾಕ್ ಹಾದಿವ್ರಿ ಹೌದಾ ಟ್ರೈನ್ ಯಾಕೆ ಟಿಕೆಟ್ ಕೇಳೋಣ ಅವ್ ಆಧಾರ್ ಕಾರ್ಡ್ ತೋರ್ಸ್ರ ಅವ್ ಯಾಕ್ ಬಿಡ್ತಾನ್ರಿ ಬಿಡ್ಬೇಕು ನಾನು ಜೋಡಿ ಜಗಳ ಆಧಾರ್ ಕಾರ್ಡ್ ನೋಡ್ಯಾನು ಈ ರೈಲ್ವೆ ಆಧಾರ್ ಕಾರ್ಡ್ ನೋಡುದು ನಾನು ಜೋಡಿ ಜಗಳ ಜಗಳ್ ಹಂಗಟ್ಟ ಮಾಡಿ ಅಕ್ಕಿ ಗಟ್ಟ ನಗಗಳಾಗಿ ಹೌದ್ ಮಾಡಿ ಅಕ್ಕಿ ಗಟ್ಟನಗಡೆ ಜಗಳಾಗಿ ಅಕ್ಕಿ ಮೋತಿ ಆತ ನನ್ನ ಇತ್ತು ಹಂಗ ಬೆಂಗ್ಳೂರಿಗೆ ಗಾಡಿ ಹೊಂಟು ಇನ್ನು ಬೆಳಗಾಗೋ ತನಕ ಇನ್ನು ಬೆಳಗ್ಗು ತನಕ ಹೆಂಗ ಮಾಡ್ಲಿ ಅಂದ್ನಿ ಏನ್ ಮಾಡ್ರಿ ಅಯ್ಯೋ ನನ್ನ ತಲೆ ಸಾಕ್ತೈತಿ ಹೌದಾ ಅಯ್ಯೋ ಗಾಡಿ ಮೇಲೆ ಹೋಗಾರ ಬಿಡಪ್ಪ ಅವ್ರ ಅಡಿಗೆ ಮಾಡುವಾಗ ಹಿರಿಯಾರ ಒಲಿ ಮೇಲೆ ಅಕ್ಕಿ ಹಾಕಿ ನಾವು ಅಡಿಗೆ ಮಾಡುವಾಗ ಹೌದು ಅರ್ಧ ಕುದ್ದಾಗ ಒಳಗಿನ ಬೆಂಕಿ ತೆಗದಿವಂದ್ರಹ ಮಾತು ಹೊಳ್ಳಿ ಬೆಂಕಿ ಹಚ್ಚಿದ್ರೆ ಅಡಿಗೆ ಸರಿ ಆಗುದಿಲ್ಲ ಹಂಗ ನಮ್ಮ ಮಾತು ಒಂದು ಕೆಡಿಸಿರ್ ಅಂದ್ರೆ ಹೊಳ್ಳಿ ರುಚಿ ಆಗಂಗಿಲ್ಲ ಹಂಗ ದಯವಿಟ್ಟು ಮುಗಿದ ನಂತರ ಎಲ್ಲ ಗುಜು ಗುಚ್ಚು ಮಾಡ್ರಿ ಮಾಡ್ರಿ ಇನ್ನೊಂದು ತಾಸು ಬಿಟ್ಟ ನಾವು ಹಾಡಂದ್ರ ಹಾಡಂಗಿಲ್ಲ ನೀವ್ ಕೇಳಂದ್ರೆ ಹನ್ನೊಂದು ತಾಸು ಮುಗಿದೈತಿ ಇನ್ನು ಒಂದು ತಾಸು ಐತಿ ಆಹಾ ಹೌದಾ ಒಂದು ವಿಚಾರ ಹೆಂಗಂದ್ರೆ ಹೆಂಗೆ ಬೆಂಗಳೂರಿಗೆ ಟ್ರೈನ್ ಈ ಕರ್ಕೊಂಡು ಹೊಂಟಿದ್ದಿ ಹೌದ ಅಕಾಡಿ ಮೋತಿ ಅಕ್ಕಿದ ಈ ಕಾಡಿ ಮೋತಿ ನಂದ ನಂದ ಕೂತಿದ್ದೆವು ಹೌದು ಇನ್ನು ಹೆಂಗೆ ಮಾಡ್ಲಿ ಅಂದವನು ಹೆಂಗೆ ಮಾಡ್ಲಿ ಅಯ್ಯೋ ನನ್ನ ತಲೆ ನೋವು ಸಾಕೈತಿ ಸಾಕೈತಿ ಅನ್ನಿ ಅಂದ ಕುಂಡಲೆ ಮಗ್ಲು ಬಂದು ಕೂತಳು ನನ್ನ ಕಡೆ ಏನ್ ಇಂಜೆಕ್ಷನ್ ಇಲ್ಲ ಇಲ್ಲ ನನ್ನ ಕಡೆ ಏನ ಗುಳಿಗೆಲ್ಲ ಗುಳಿಗೆ ಹಂಗ ಕಡಿ ಮಾಡಂದ್ರ ಮಾಡ್ತನು ಅಂದ್ಕೊಂಡ್ಲಿ ಹಂಗ ಹೆಂಗ ಮಾಡ್ತಿ ಮಾಡನಿ ಹೌದು ಬಂದಕ್ಕಿನ ತಲೆಗೆ ಒಂದು ಮುತ್ತು ಕೊಟ್ಲು ಕೊಟ್ಲು ಕಡಿಮೆ ಆತಲು ಅಂದ್ರು ಆಹ್ ಕಡಿಮೆ ಆತನ್ನಿ ಕಡಿಮೆ ಆತ್ಲಾ ಅಂದ್ಕೊಂಡ್ಲಿ ಮಾತಾಕಿ ಆ ಕಾಡ ಹೋಗಿ ಕೂತ್ಳು ನಾ ಈ ಕಾಡ ಹೋಗಿ ಕೂತ್ನಿ ಹೌದು ಹೌದಾ ಆಕಿ ಆ ಕಾಡ ಹೋಗಿ ಕೂತ್ಳು ನಾ ಈ ಕಾಡೆ ಬಂದು ಕೂತ್ನಿ ಕೂತ್ಕೊಂಡ್ಲ ಹೌದು ಅಯ್ಯೋ ನನ್ನ ಕೈ ನೋಸ್ ಆಗ್ತೈತಿ ಏ ಅಣ್ಣ ಲೈಟ್ ಕಡತಾನ ಸುಮ್ಮಿರಿ ಏನು ಮಾಡೋದನ್ನ

ಯಾಕಂದ್ರ ಹೌದು ಅದಕ್ಕೆ ವಿಷಯಗಳನ್ನ ಬಹಳ ಚರ್ಚೆ ಮಾಡೋದು ಮಾತು ಏನ್ರಿ ನಮ್ಮ ಹಿರಿಯರಿಗೆ ಮುಗಿಸುವ ಸಂದರ್ಭದೊಳಗೆ ಇದು ಹೆಂಗಪ್ಪ ಕಾರ್ಯಕ್ರಮ ಅಂದ್ರೆ ಒಂದು ಮನೋರಂಜನೆ ಕಾರ್ಯಕ್ರಮ ಹೌದು ಗಂಡ ಬೆಟ್ಟ ಹೆಣ್ಣಿಲ್ಲ ಹೆಣ್ಣು ಬೆಟ್ಟ ಗಂಡ ಹೌದಾ ಹೆಂಗಪ್ಪ ಅಂದ್ರ ನೀವು ಎರಡು ನಿಮ್ಮ ಹೌದು ಎರಡು ಮಕ್ಕಳ ದೂರ ಸ್ಕೂಲಿಗೆ ಶಾಲೆ ಕಲಿಯಾಕೇರಿ ಯಾವ ಪಾಸ್ ಆಗ್ಯಾನು ಯಾವ ಮಗಲ್ ಪೇಲ್ ಆದ ಪೇಡಿ ಎರಡೂ ಮಕ್ಕಳು ಅಷ್ಟೇ ನಿಮ್ಗ ಹೌದು ಅದಕ್ಕೆ ಇದರ ಯಾರು ಅಭ್ಯಾಸ ಹೆಚ್ಚು ಮಾಡಿರ್ತಾರ ಅವರೇ ಹಕ್ಕಿ ಪಕ್ಷಿ ಜೋಡ ಗಿಡ ಗಂಟಿಗೆ ಜೋಡ ಹೆಣ್ಣ ಗಂಡಿಗೆ ಜೋಡ ಎಡಗೈಕ್ ಒಂದು ಬಲಗೈ ಜೋಡ ಗಾಂಡ್ ಜೋಡ ಎರಡೂ ಇದ್ದಾಗಿ ಜಗತ್ತು ನಡ್ದಿ ಅದಕ್ಕೆ ಒಂದೇ ಒಂದೊಂದು ಮಾತು ಹೇಳ್ತೇನೆ ನಾವು ನೀವು ಮೊದಲ ಮನಿ ಒಳಗೆ ತಂದಿ ತಾಯಿ ಸೇವೆಯನ್ನು ಮಾಡ್ಬೇಕು ಮಾಡ್ಬೇಕ್ರಿ ಆಮೇಲೆ ಕಲ್ಲು ದೇವರ ಕಟ್ಟಿಗೆ ದೇವರ ಮಣ್ಣ ದೇವರು ಸುಡಗಾಡ ದೇವ್ರ ಹೌದಾ ಹೌದು ಅವ್ ಮಾಸ್ತರ್ ಹೇಳ್ತಾನೆ ಹೊಳ್ಳಾಳೆ ಏನತ್ರಿ ಮಾಸ್ತರ್ ಹೇಳ್ತಾನೆ ಹೊಳ್ಳಾಳೆ ಹೌದಾ ನಾ ಎರಡು ಮದಿ ಹಾಕನು ಎರಡು ಮದಿ ಹಾಕನು ಎರಡು ಹಾಳು ಪವರ್ ಐತಿ ಎರಡು ಮದಿ ಹಾಕು ನಾಲ್ಕು ಮದಿ ಹಾಕನು ಹತ್ತು ಮದಿ ಆಗು ಪವರ್ ನನ್ನಲ್ಲಿ ಐತಿ ನಿನ್ನ ಒಂದ ಒಂದು ನಿಜವಾಗಿ ನಡೆದಿರತಕ್ಕಂತ ಒಂದು ನಿಜ ಘಟನೆ ಹೇಳ್ತಾನೆ ಮಾಸ್ತರ ಹೌದು ಹೌದಾ ಹೌದು ನಿಜವಾಗಿ ನಡೆದಿರತಕ್ಕಂತ ಒಂದು ನಿಜ ಘಟನೆ ಹೇಳ್ತಾನೋ ಆಹಾ ಒಬ್ಬ ಹೆಂಡತಿಯ ಜೋಡಿ ಹೌದು ಸಾಕಷ್ಟು ಶ್ರೀಮಂತ ಇದ್ದ ಬಳ್ಳಾಗ ಬಂಗಾರ ಹೌದು ಕೈಯಾಗ ಸೈಕಲ್ ಮೋಟರ್ ಕಾರ್ ಗಾಡಿ ಸಾಕಷ್ಟು ಶ್ರೀಮಂತ ಇದ್ದ ಮಾಡಕೊಂಡ್ ಹೆಂಡತಿನ ಬಿಟ್ಟಿದ್ದ ಹೌದು ಕಿ ಹೆಣ್ಣು ಮಗಳಿದ್ದ ಹೌದಾ ಅಲ್ಲಿ ಒಂದನೇ ದಿವಸ ಆದ್ ಎರಡನೇ ದಿವಸ ಆದ ಮೂರನೇ ದಿವಸ ಮೂರನೇ ದಿವ್ಸಕ್ ಕೈಯಾನ ಉಂಗ್ರ ಹೋದು ನಾಲ್ಕನೇ ದಿವ್ಸಕ್ ಕೊಳ್ಳಾನ ಬಂಗಾರ ಹೋದ ಐದನೇ ದಿವಸಕ್ಕೆ ಹಾ ಕರೆ ಐತ್ರಿ ನಿಮ್ಮ ನಿಮ್ಮ ಅದಾವ್ರಿ ಹೋಗ್ಯಾವ್ರ ಇಲ್ಲ ಯಾಕಂದ್ರ ಆ ನೋವನ್ನು ಉಂಡವ್ರಿಗೆ ಒಳಗಿನ ನೋವು ಗೊತ್ತೈತಿ ಅಣವಾಸ್ತ್ರಿಗೆ ಗೊತ್ತಲ್ಲ ಹೌದಾ ಹೌದು ಮುಂದಿನ ವಿಚಾರದಾಗ ಹೌದು ಏನಾತ ಪಾತಿ ಕೇಳಿದ್ರ ಮುಂದೆ ಏನಾತಂದ್ರ ಏನ್ರಿ ಐದನೇ ದಿವಸಕ್ಕೆ ಕೊಳ್ಳಾರ ಬಂಗಾರ ಹೋಗ್ತಾವ್ ಆರನೇ ದಿವಸಕ್ಕೆ ಆಹಾ ಕಾರ್ ಗಾಡಿ ಹೋತ ಏಳನೇ ದಿವ್ಸಕ್ಕೆ ಆಹಾ ಸೈಕಲ್ ಮೋಟ್ರು ಹೋತು ಎಂಟನೇ ದಿವ್ಸಕ್ಕೆ ಆಹಾ ಜೀವನ ಎಲ್ಲ ಜೀರೋ ಆತ ಕಿಸೆ ಎಲ್ಲ ಖಾಲಿ ಹಾಲಿ ಆಯ್ತು ಹಂಗೆ ಒಂದನೇ ದಿವ್ಸ ಹೊತ್ತು ಎರಡನೇ ದಿವಸ ಹೊಯ್ತು ಮೂರನೇ ದಿವ್ಸ ಹೊತ್ ನಾಲ್ಕನೇ ದಿವ್ಸಕ್ಕೆ ಆಹಾ ಅವಾಗ ಕ್ಯಾನ್ಸರ್ ಅನ್ನತಕ್ಕಂಥ ರೋಗ ಸ್ಟಾರ್ಟ್ ಆಯ್ತು ರೋಗ ಸ್ಟಾರ್ಟ್ ಆತು ಹೌದಾ ಹೌದು ಕ್ಯಾನ್ಸರ್ ಅನ್ನತಕ್ಕಂಥ ರೋಗ ಸ್ಟಾರ್ಟ್ ಸ್ಟಾರ್ಟು ಹೌದು ಅವಾಗ ಆಕಿ ಎರಡನೇ ಅದಕ್ಕಿತ್ತಕ್ಕೆ ಏನು ಹೋಗಿದಲ್ಲ ಆಹಾ ಒಂದನೇ ದಿವಸ ನೋಡಿಳು ಎರಡನೇ ದಿವಸ ನೋಡಿಳು ಮೂರನೇ ದಿವ್ಸ ನೋಡಿ ನಾಲ್ಕನೇ ದಿವ್ಸಕ್ಕೆ ಹಾಂ ಆ ಎರಡನೇ ಅದಕ್ಕೆ ಹುಟ್ಟಿದ ಮಗ ಹೇಳ್ತಾನೆ ಏಯ್ ಯವ್ವ ಯವ್ವ ಏಯ್ ಯವ್ವ ಯವ್ವ ಇವ್ ಇನ್ನೂ ಎರಡು ದಿವ್ಸ ಇಡ್ತೀವಿ ಎರಡು ದಿವಸ ಇಡ್ತೀನಿ ನಡಿ ನಡಿ ಇವ್ನ ಹೊರಗೆ ಹಾಕಿ ನಡಿ ಹೊರಗೆ ಹಾಕಿ ನಡಿ ಆವಾಗ ಹೌದಾ ಹೌದು ಹೊರಗೆ ಹಾಕಿ ನಡಿ ಅಂದ್ರು ಅಂದಳು ಅದಕ್ಕಿತ್ತು ಪೂರ್ವದಾಗ ಅವ ಚಲೋ ಇರೋರು ಟೈಮ್ನ್ಯಾಗ ಹಾಂ ಅದಕ್ಕಿಂತ ಪೂರ್ವದಾಗ ಅದಕ್ಕಿಂತ ಮೊದಲು ಚಲೋ ಇರೋ ಟೈಮ್ ಆವಾಗ ಅವನು ಹೆಂಡತಿ ಬಂದ ಕಾಲು ಕರಿತಾಳ ಕರಿತಾಳ ಗಂಡ ಗಂಡ ನಿನ್ನ ಬಿಟ್ಟರೆ ನನಗೆ ಆಸರೆ ಎಲ್ಲ ಮಕ್ಕಳ ಮರಿ ಎಲ್ಲ ಗಂಡ ಆದಾಗ ಹೆಂಡತಿನ ಕಾಲು ಹೋದಾಗ ಹೆಂಡತಿನ ಅದ ಕಾಲಿಲಿ ಒದ್ದು ಹೊರಗಾಕಿ ಹೊರಗ ಆವಾಗ ನೆನಪಾಗಿ ಹೇಳ್ತಾನು ಹೌದು ನನ್ನ ಹೆಂಡತಿ ಕರೆದಾಗ ಹೋಗಲಿಲ್ಲ ಅದರ ಪಾಪ ಅಂದ ಅಂದ್ ಒಂದನೇ ದಿವ್ಸ ಹೋತ್ ಎರಡನೇ ದಿವ್ಸ ಹೋತ್ ಮೂರನೇ ದಿವಸ ನಾಲ್ಕನೇ ದಿವ್ಸಕ್ಕೆ ಆಹಾ ಕ್ಯಾನ್ಸರ್ ಗಂಟು ಹೌದು ಒಡ್ದ ಸೋರಾಕಾಯ್ತು ಸೋರಾಕಾಯ್ತು ಹೊಲಸು ನಾರಾಕ ನಾರಕಾಯ್ತು ಆವಾಗ ಎರಡನೇದ ಕೇಳ್ತಾಳೆ ಏನಾಯ್ತು ಯಪ್ಪ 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 ನಿನ್ನ ತಳ ಎಲ್ಲೈತಿ ಬೇಡ ನಿನ್ನ ಮೆತ್ತ ಅಲ್ಲಿಗೆ ಅಂದಳು ಹೌದು ಒಂದ್ ಗಾಡಿ ಮಾಡ್ಕೊಂಡು ಇವನು ಮೊದಲನೇ ಹೆಂಡತಿ ಮನೆ ಮುಂದ್ ಬಿಡ್ಬೇಕ ತಗೊಂಡ್ ಹೋಗಿ ಬಿಡ್ಲಾಳು ಮೊದ್ಲೇ ಹೆಂಡತಿ ನೋಡಿದ್ ಅಂದಕ್ಕಿನ ತೊಳ್ದ ಬಳದ ಹಸನ ಮಾಡಿ ತುತ್ತು ಮಾಡಿ ಊಟ ಮಾಡಿಸ್ತಾಳೆ ಆ ಕೆಚನೆ ಕೋ ಎರಡನೇದಕ್ಕೆ ಬೇಕೇಳಿ ಹೋಗಿ ಬಂದೆ ಮಾಸ್ತಾರ ಏನ ಈ ಕೆಚನೆ ಒಂದು ಹೇಳ್ತಾನ ಏನ್ರಿ ಅಕ್ಕಿ ಒಂದು ಹೆಣ್ಣು ಹೌದು ಇಕ್ಕಿ ಒಂದು ಹೆಣ್ಣು ಹೆಣ್ಣಿನೊಳಗ ಭೇದ ಭಾವ ಯಾಕತ್ತ ನನ್ನ ಕೇಳ ಹೆಣ್ಣು ಹೌದು ಒಂದು ಬೆಂಕಿ ಇದ್ದಂತೆ ಬೆಂಕಿ ಹೆಣ್ಣು ಹೌದು ಒಂದು ಬೆಂಕಿ ಇದ್ದಂತೆ ಹೌದಾ ಹೌದು ಬೆಂಕಿ ಮ್ಯಾಲ ಬೆನ್ನಿಯನ್ನ ಇಟ್ಟ್ರ ಕರಿಗಿ ತುಪ್ಪವನ್ನು ಮಾಡ್ತ ಮಾಡ್ತತಿ ಮತ್ತೆ ಬೆಂಕಿ ಜೋಡಿ ಆಟ ಆಡ್ತಾನಂದ್ರ ನಿನ್ನ ಸುಟ್ಟು ಉಗಿತೈತಿ ಸುಟ್ಟು ಬೋಧಿನ ಮಾಡ್ಬಿಡ್ತೈತಿ ಹೆಣ್ಣು ಒಂದು ಬೆಂಕಿಯ ಕಡ್ಡಿ ಇದ್ದಂತೆ ಅದು ಬೆಂಕಿಯನ್ನ ನಮ್ಮ ಮನಿಗಿ ಸರಿಯಾಗಿ ದೀಪಕ್ ಉಪಯೋಗಿಸಿಕೊಂಡಿವಂದ್ರ ನಮ್ಮ ಮನೆಯ ನಂದಾ ದೀಪ ಬೆಳೆ ನಾವು ಕೆಟ್ಟದಾಗಿ ಉಪಯೋಗಿಸಿಕೊಂಡಿವನಿನ ಸುಟ್ಟು ಬಿಡತಿನ ಮಾಡ್ಬಿಡ್ತದೆ ಅದಕ್ಕೆ ಹತ್ತಾಳದ ಮುಖ್ಯ ಅಲ್ಲ ಮುತ್ತಿನಂತ ನೀವು ನೋಡ್ಕೊಳ್ಳೋದು ತಂದೆ ತಾಯಿ ಸೇವೆಯನ್ನ ಮಾಡಬೇಕು ಹೆಂಗ ತಂದೆ ತಾಯಿಯ ಸೇವೆಯನ್ನ ಮಾಡಬೇಕು ತಂದೆ ತಾಯಿ ಸೇವೆ ಮಾಡಿದ್ರ ಕಾಶಿ ವಿಶ್ವನಾಥ ನಮ್ಮ ಬರ್ತಾನೆ ಮತ್ತೆ ಇದ್ದ ತಂದೆ ತಾಯಿ ನಾವು ಹೊರಗೆ ಹಾಕಿ ಕಾಶಿ ಕೋಟ್ ಕೋಟಿ ಹೋಗಿರಾಕ ಹಾಕಿದ್ರು ಯಾವ ನಮ್ಮಿಂದ ಹೋಗ್ಲಾಕ ಅದಕ್ಕೆ ನಾವು ಇಡೀ ಜೀವನವನ್ನೇ ಮೊದಲು ನಮ್ಮ ಮಕ್ಕಳಿಗಾಗ್ಲಿ ನಾವು ಶಿಕ್ಷಣ ಕೊಡ್ತಕ್ಕಂಥದ್ದು ತಂದೆ ತಾಯಿ ಸೇವೆ ಬಲು ಮುಖ್ಯವಾದದ್ದು ನಂತರ ಆಮೇಲೆ ಕಲ್ಲು ದೇವರ ಕಟ್ಟಿಗೆ ದೇವರ ಸುಡಗಾಡ ದೇವರ ಮಣ್ಣು ದೇವರ ಆಮೇಲೆ ಎಲ್ಲ ದೇವರ ದೇವರ ಒಂದು ಏನ್ರಿ ನಾವು ಈ ಜೀವನದೊಳಗ ಯಾವ ರೀತಿ ನಡ್ದವಂದ್ರ ಯಾವ ರೀತಿ ಸಾಮಾಜಿಕ ಜಾಲತಾಣಗಳ ಬಂದ ಕ್ಷಣಕ್ಕೆ ಹೌದು ಎಲ್ಲಾರು ಬಾಳ ಅಂತರ ನಡ್ದಿವು ನಡ್ದು ನೂರಕ ಹೋಗಾವ್ರಿ ಎಂಬತ್ ಎಂಬತ್ ಹೋಗಾವ್ ಅರವತ್ತಕ್ಕೆ ಅರವತ್ತಕ್ ಹೋಗಾವ್ ನಲ್ವತ್ತಕ್ಕೆ ನಾಲ್ವತ್ತಕ್ ಹೋಗ್ರಿ ಎಪ್ಪತ್ತಕ್ ಆಹಾ ಹೌದಾ ಹೌದು ಎಲ್ಲಾ ಚಟುವಟಿಕೆಗಳಿಂದ ನಾವು ಕೆಳಗೆ ಬರ್ಲಾಕೊಳಗ ಇರಬೇಕಪ್ಪ ಯಾವ ಕಾಲಮಾನದೊಳಗೆ ಕಾಲಗಳೆಲ್ಲ ಕೆಟ್ಟ ಘಟ್ಟಗಳು ಬಂದಾವ ಬಂದಾವ್ರಿ ಕಾಲಗಳೆಲ್ಲ ಕೆಟ್ಟ ನಾವು ಹೇಳುವಂತ ವಿಚಾರ ಒಂದೇ ಒಂದಾ ಏನ್ರಿ ಮಾಸ್ತರ ಹೌದು ನಾ ಹೇಸಿ ನೀ ಹೇಸಿ ಅದೊಂದು ಮನೋರಂಜನೆ ಕಾರ್ಯಕ್ರಮ ಹೌದು ಇಲ್ಲಿ ಕುಳಿತಿರ್ತಕ್ಕಂತ ಜನರನ್ನ ಮನತನಿಸುವಂತ ಮನೋರಂಜನೆ ಕಾರ್ಯಕ್ರಮ ಕಾರ್ಯಕ್ರಮ ಹೌದಾ ಹೌದು ಅದಕ್ಕೆ ನಾವು ನೀವು ಬಲು ಮುಖ್ಯವಾಗಿ ಮಾಡ್ತೀವಿ ಮಾಡ್ತಕ್ಕಂಥದ್ದು ತಂದೆ ತಾಯಿ ಸೇವೆ ಮಾಡ್ಬೇಕು ಹೌದು ಅದಕ್ಕೆ ಬಹಳ ಮಾತಾಡೋದು ಬೇಡ ಇನ್ನ ಬಾಳ ಐತಿ ಹೌದು ಮತ್ತೊಂದು ದಿನ ಬಂದಾಗ ಹೌದಾ ಇನ್ನೊಬ್ ಬಂದಾಗ ಆದರೆ ವಿಸ್ತಾರವನ್ನ ತಂದೆ ತಾಯಿ ಬದಲ್ ಇನ್ನು ಹೆಣ್ಣು ಮಕ್ಕಳ ಬದಲ್ ತವರ ಮನೆಯಾಗ ಹೆಂಗ ಸಂಸಾರ ಮಾಡ್ಬೇಕು ಗಂಡನ ಮನೆ ಯಾವ ರೀತಿ ಮಾಡ್ಬೇಕು ಹೌದು ಹೆಣ್ಣು ಪಟ್ಟಿರತಕ್ಕಂತ ಕಷ್ಟ ಯಾವ ರೀತಿ ಐತಿ ಅಂತಕ್ಕಂತ ಇನ್ನು ಸಹಸ್ತಾರ ವಿಸ್ತಾರಗಳು ಅದಾವು ಅದಾವು ಬಹುಶಃ ನಾವು ಇಲ್ಲಿಂದ್ರು ಇಲ್ಲಂದ್ರು ಒಂದು ಮೂರ್ ನೂರಿಂದ ನಾಲ್ಕು ನೂರು ಕಿಲೋಮೀಟರ್ ಹೋಗಬೇಕು ಅದಕ್ಕೆ ದಯವಿಟ್ಟು ತಮ್ಮ ಅಪೇಕ್ಷೆಯಂತೆ ಮಾತು ಮುಲಾರ್ಕ್ ಒಂದು ನಾಲ್ಕು ಮಾತಾಡಕ್ಕೆ ಬಂದೀವು ಇಲ್ಲಿವರೆಗೆ ಈ ಕಾರ್ಯಕ್ರಮದೊಳಗ ಯೀವನದೊಳಗಿರತಕ್ಕ ಒಳ್ಳೇದನ್ನ ಮಾತ್ರ ತಾವು ಬಳಸಬೇಕು ಊಟ ಕೂತಾಗ ಹಣಸಿದ್ದು ಬರ್ತೈತಿ ಚಲೋನು ಬರ್ತೈತಿ ಚಲೋ ಬರ್ತೈತಿ ಹಳಿಸಿದ್ದ ಕೆಟ್ಟ ತೆಗೆದಿಟ್ಟು ಒಳ್ಳೆದನ್ನ ಹೆಂಗ ಸ್ವೀಕಾರ ಮಾಡ್ತಿವಲ್ಲ ಹಂಗ ನಾವು ನೀವು ನಮ್ಮ ಜೀವನದೊಳಗೆ ನಮ್ಮ ಕೆಟ್ಟ ಮಾತಗಳನ್ನು ತೆಗೆದಿಟ್ಟು ಒಳ್ಳೆ ಮಾತುಗಳನ್ನ ತಾವು ಜೀವನದೊಳಗೆ ಬಳಸ್ಕೊಡ್ರಿ ಹೌದು ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಬಂದ್ರು ನಮಗೂ ಒಂದು ವಿಚಾರ ಸಾಮಾಜಿಕ ಜಾಲತಾಣದೊಳಗೆ ಎಂತ ಗಲಭೆಗಳು ಹೇಳಾಕತಿ ಸ್ವಲ್ಪ ಯಾವ್ಯಾವ ವಿಚಾರದೊಳಗೆ ಬಂದಿರ್ತಾವ ಇವತ್ತು ಬೆಳಿಗ್ಗೆ ಅಂದ್ರೆ ಅದರೊಳಗೆ ಬಂದಿರತಕ್ಕ ಕೆಟ್ಟ ಶಬ್ದಗಳನ್ನ ಯಾವುದೇ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ ಹಂತವುಗಳನ್ನ ಕಟ್ ಮಾಡಿ ಒಳ್ಳೆ ವಿಚಾರಗಳನ್ನ ಸಮಾಜವನ್ನ ತಿದ್ದುವಂತ ವಿಚಾರಗಳನ್ನ ತಾವು ಅಪ್ಲೋಡ್ ಮಾಡಿ ತಮ್ಮಲ್ಲಿ ಕಳಕಳಿಯಿಂದ ಎರಡೂ ತಂಡಗಳಿಂದ ಕೇಳ್ಕೊಂಡು ಇಲ್ಲಿಗೆ ನಮ್ಮ ಕಾರ್ಯಕ್ರಮ ಮುಗಿಸ್ತಾ ಇದೀವಿ ಓಯಪ್ಪ ಇಂಥ ಹೇಳ್ರಿ ನಾ ತರ ಅವ್ರ ಟೈಮ್ ಆಗೈತಿ ಅಪ್ಪ ಇಲ್ಲ ನೀವು ಆಗಲೇ ಅಟ್ಟ ಬಂದಿದ್ರಿ ಅಂದ್ರ ಪಾಡಿ ತಿನ್ನ ಇದ್ದು ನಾವು ದೂರ ಹೋಗೋದ್ರಿಂದ ನಮ್ಮ ಗಾಡಿ ಬಾಡಿಗೆ ಹೆಂಗೈತಿ ಗೊತ್ತೇನ್ರಿ ಹತ್ತರ ಮ್ಯಾಲ ಮುಗಿತ್ತ ಅಂದ್ರ ಮಾತ್ರ ಡಬಲ್ ಬಾಡಿಗೆ ರೀ ಡಬಲ್ ಬಾಡಿಗೆ ಕೊಡ್ಬೇಕಾಗೈತಿ ನಮ್ದು ಒಂದ್ ತರ ಹೇಳ್ತಿ ಅಪ್ಪ ಕರೆ ನಮಗ್ ನುಕ್ಸಾನ್ ಐತ್ಲೆ ಅಪ್ಪ ಏನ್ ಮಾಡ್ಬೇಕು ದೊಡ್ಡ ದೊಡ್ಡ ಪಗಾರ ಎಲ್ಲ ಗಾಡಿಗೆ ಕೊಟ್ಟು ಹೋಗುದ ಮಾತ್ ಹೇಳೋಣ ಬರೀ ಕಾಕಾಗಳನ್ನ ಬೇದಿವು ಹತ್ತು ಗಂಟೆಗ್ ಬಂದಿವ್ರಿ ಕೇಳ್ರಿ ಗಪ್ ನೀ ಹೇಳ್ದು ಹೌದ್ಲಾ ಎರಡು ಮದುವೆ ಆಗಬೇಡ್ರಿ ತಂದೆ ತಾಯಿ ಚಲೋ ತಂಗಿ ನೋಡ್ಕೋರಿ ಹೌದು ಮತ್ತೆ ಹೆಣ್ಣು ಮಕ್ಕಳಿಗೆ ಬಾಳೆ ಮಾಡೋ ಚಂದ ಯಾಕೆ ಹೇಳಲಿಲ್ಲ ನೀ ಹೇಳ ನಿನ್ ಹೌ ಮತ್ ಸುಮ್ಮ ಹೋಗಿಲ್ಲ ಅದಕ್ಕೆ ನಮ್ಮ ತಾಯಿಯಂದ್ರಿಗೆ ಒಂದು ಮಾತು ಹೇಳ್ತನು ಏನ್ರಿ ಅಲ್ಲಿ ಕುಳಿತಿರ್ತಕ್ಕಂಥ ನಮ್ಮ ತಾಯಿಯಂದ್ರು ಮತ್ತೆ ಇಲ್ಲಿ ಕುಳಿತಿರ್ತಕ್ಕಂಥ ನನ್ನ ತಾಯಿಯಂದ್ರು ಹೆಣ್ಣು ಮಕ್ಕಳ ಕೈ ಒಳಗೆ ಹೆಣ್ಣು ಮಕ್ಕಳ ಕೈ ಒಳಗೆ ಸಂಸಾರವನ್ನು ಒಡಿಯುದು ಅವ್ರ ಕೈ ಸಂಸಾರವನ್ನು ಉಳಿಸುದು ಅವ್ರ ಕೈಯ ಹೌದ್ರಿ ಯಾವ ರೀತಿ ಯಾವ ರೀತಿ ಇಬ್ಬರು ಅಣ್ಣ ತಂಗಿ ಇದ್ರು ಇಬ್ಬರು ಅಣ್ಣ ತಂಗಿ ಆಹಾ ಅಣ್ಣ ತಂಗಿನ ಮದುವೆ ಮಾಡಿ ಕೊಟ್ಟ ಕೊಟ್ಟ ಗಂಡನ ಮನಿಯವರು ಹೌದು ತವರು ಮನಿಗೆ ಹೆಣ್ಣು ಮಗಳನ್ನ ಕರ್ಕೊಂಡು ಬಂದ್ರು ಆವಾಗ ಹೆಣ್ಣು ಮಗಳ ಗಂಡನ ತ್ಯಾಕಿ ಹೌದು ಗಂಡನ ಮನಿಗೆ ಹೋಗುವತ್ತಿನ ಹೌದು ಗಂಡನ ಮನೆಗೆ ಹೋಗುವಾಗ ಅಣ್ಣನ ತ್ಯಾಕಿ ಬಿಡಡಾಳ್ತಾಳ್ ಅಣ್ಣ ಅಣ್ಣ 나 ಗಂಡನ ಮನೆಗೆ ಹೊಂಟನಿ ಹೊಂಟನಿ ಅಣ್ಣ ಹೌದು ನಾ ಗಂಡನ ಮನೆಗೆ ಹೊಂಟನಿ ಹೊಂಟನಿ ನನಗೆ ಮಾತು ಕೊಡ ಅಣ್ಣ ಅಂದಳು ಹೌದು ಏನು ಕೇಳ್ತಿ ಕೇಳ ತಂಗಿ ನಾ ಕೇಳಿದ್ದು ಕೊಡ್ತಾನ ಅಂದಾ ಅಂದಾ ಏನು ಬೇಡ ಅಣ್ಣ ಹೌದು ಏನು ಬೇಡ ಅಣ್ಣ ಬೇಡ ನಾನು ನಾಳಿಗೆ ಗಂಡನ ಮನೆಗೆ ಹೊಂಟನಿ ಹೊಂಟನಿ ನಾನು ನಾಳಿಗೆ ಗಂಡನ ಮನೆಗೆ ಹಾದು ಬರಕ್ಕೆ ಹೌದು ಮಣಿಯಾಗಿರುವಂತ ಅವ್ವ ಅಪ್ಪನ ಹೊರಗೆ ಹಾಕಬೇಡೋ ಅಣ್ಣ ತಂಗಿ ಹೇಳ್ತಾಡ್ರಿ ತಂಗಿ ಹೇಳಿದಳು ಹೌದು ಅಣ್ಣ ಹೇಳ್ತಾನು ಏನತ್ತ್ರೀ ತಂಗಿ ಹೌದು ನಿನ್ನ ಮಾತನ್ನ ನಡೆಸಿ ಕೊಡ್ತನೆ ನಡೆಸಿ ನನಗೊಂದು ಮಾತು ಕೊಟ್ಟ ಗಂಡನ ಮಣಿಗೆ ಹೋಗ ಹೇಳ್ದ ಹೇಳಿದ ಹೇಳಿದ ಹೌದು ಹೌದು ಏನು ಹೇಳ್ತಿ ಹೇಳಣ್ಣ ನಾನು ನಡೆಸಿ ಕೊಡ್ತನೆ ಅಂದಳು ಏನಿಲ್ಲ ತಂಗಿ ಆಹಾ ಏನಿಲ್ಲ ತಂಗಿ ಹೌದು ನಾಳೆ ನೀನು ಗಂಡನ ಮಣಿಗೆವಾದ ಬಳೆ ಹಾದ್ರೇ ನಾಳೆ ನೀನು ಗಂಡನ ಮಣಿಗೆವಾದ ಬಳೆ ಆಹಾ ಅಲ್ಲಿ ಅತ್ತಿ ಮಾವನ ಹೊರಗೆ ಹಾಕ ಹೌದು ಅಂದ್ರೆ ಇಲ್ಲಿ ನಮ್ಮ ಮನೆಯಾಗ ಅವ್ವಾ ಅಪ್ಪ ಚಂದಂಗಿ ಪ್ರತಿ ಒಂದು ಹೆಣ್ಣು ಮಗಳ ಪ್ರತಿ ಒಂದು ಹೆಣ್ಣು ಮಗಳ ನಮ್ಮ ತವರ ಒಳಗ ತಂದೆ ತಾಯಿನ ಹೌದು ಗಂಡನ ಒಳಗ ಅತ್ತಿ ಮಾವನ ನೋಡ್ಕೊಂಡಿವಂದ್ರ ಯಾವ ಅತ್ತಿ ಮಾವನಾಥಾಸರ ಹೋಗಂಗಿಲ್ಲ ಯಾವ ರುದ್ರಾಸ್ರ ಯಾವ ತಂದೆ ತಾಯಿ ಹೊರಗ ಹೋಗಿಲ್ಲ ಅದಕ್ಕೆ ನಮ್ಮ ಹೆಣ್ಣು ಮಕ್ಕಳು ಹೌದು ತಂದೆ ತಾಯಿ ಸೇವೆ ಒಳಗೆ ಯಾವ ರೀತಿ ಅಂದ್ರೆ ಅತ್ತಿ ಮಾವನ ಸೇವೆ ಒಳಗು ಅದೇ ರೀತಿ ಹೇಳಿ ನಮ್ಮ ಕಾರ್ಯಕ್ರಮಕ್ಕೆ ಏನು ವಿಧ ಹೇಳ್ತೀವಿ ಎರಡು ಊದಿನ ಕಡ್ಡಿ ತುಂಬರಿ ಮಂಗಳ